ಬರೆಯುತ್ತಿರಲು ವಚನ. ಗುಡಿ ಐತಲ್ಲ, ಅಲ್ಲಿ ಗುಡಿ ಇದ್ದಿದ್ದಿಲ್ಲ ಮೊದಲ, ಒಂದು ದೊಡ್ಡ ಮಹಾಂತ ಕಲ್ಲು. ಆ ಕಲ್ಲಿನಲ್ಲಿಗೆ ಎಷ್ಟೋ ಜನಗಳು ಮಲಗ್ತಿದ್ದು. ಅವಾಗ ಬಸವಣ್ಣವರು ಅಲ್ಲಿ ಬಂದು ಪರಿಯ ಗುಂಡಿನ ಬಳಸಿನಲ್ಲಿ ಸದರಗಟ್ಟಿಯನು. ಆ ಗುಂಡಿನ ಕೆಳಗೆ ಸ್ವಚ್ಛ ಮಾಡಿದ ಜಾಗ ಸ್ವಚ್ಛ ಮಾಡಿ ಒಂದು ಕುಂದ್ರಲಾಕ ಆಸನ ಮಾಡಿಕೊಂಡು ಕಟ್ಟಿ ಆಕಾರ ಕಟ್ಟಿ ಆಕಾರ ಮಾಡಿ ಮುಂದೆ ಏನು ಮಾಡ್ತಾರಪ್ಪ ಅಂತಂದ್ರೆ,
ಉರಿಯುವುದು ಮುಂದೆ ನೀರ ಬತ್ತಿಯು ಹಿರಿದು ಶಿವಾಲ್ಯ ನಮ್ಮ ನಾಮದಿ.
ಅವಾಗ ನೀರಿನ ದೀಪ ಹಚ್ಚಿದ್ರು. ತ್ರಿಕಾಲ ಜ್ಞಾನಿಗಳು, ಜ್ಞಾನ ಎಲ್ಲರಿಗೂ ಬರ್ತದೆ. ನಾವು ಯೋಗ ಮಾಡಕ್ಕನ ತಯಾರಿಲ್ಲ. ಹಂಗ ಆ ಯೋಗ ಬಲದಿಂದ ತ್ರಿಕಾಲ ಜ್ಞಾನಿಯಾದಂಥ ಬಸವಣ್ಣ ನೀರಿನ ದೀಪ ಹಚ್ಚಿ, ಎಡಕ ಬಲಕ ಸಮೇತ ನೀರಿನ ದೀಪ ಹಚ್ಚಿ ಅಲ್ಲಿ ಹಿರಿದು ಶಿವಾಲಯ ನಮ್ಮ ನಾಮದಿ ಹೇಳಿದವರಿಗೆ, ಆತನ ಭಕ್ತರಿಗೆ ಶಿವಾಲಯ ಆಗ್ತದಪ್ಪ, ನಮ್ಮ ಹೆಸರನ್ನೇ ಆಗ್ತದ, ಅವರ ಹೆಸರೇ ಇಲ್ಲಿನೂ ಬಸವಣ್ಣನ ಗುಡಿನೇ ಆಗ್ತದಪ್ಪ. ಹಿಡಿದು ಶಿವಾಲಯ ನಮ್ಮ ನಾಮದಿ ಪರಮ ಭಕ್ತರಿಗೆಲ್ಲ ಪೇರಿದ ಮುಂದೆ ಆಗುವ ಸೂಚನೆಯನ್ನು. ಮುಂದೆ ಇದೇ ಕಲ್ಲು ಐತಲ್ಲಪ್ಪ, ಇದೇ ಕಲ್ಲು ಹೋಗಿನೇ ಒಂದು ದೇವಾಲಯ ಆಗ್ತದೆ ಇಲ್ಲಿ ಅಂತೇಳಿ ತನ್ನ ಭಕ್ತರಿಗೆ ಹೇಳುವಂತನಾಗ್ಯಾನ.
ತನ್ನ ಉಂಗುರವಿತ್ತು ಅವನಿಗೆ ಮುನ್ನೆ ದೇಸಾಯಿ ಸಕಲ ವೃತ್ತಿಯ.
ಅವಾಗ ಬಸವಣ್ಣನವರು ಕಲ್ಯಾಣದಿಂದ ಮುದ್ರೆ ಉಂಗುರ ತಗೊಂಡು ಬಂದಿದ್ರಲ್ಲ, ವಾಲ್ಮೀಕಿ ಸಮಾಜದಲ್ಲಿದ್ದಂಥ ಹನುಮನಾಯಕನ ಹೇಳ್ತಾರೆ, ಅಪ್ಪ ಹನುಮನಾಯಕ, ಈ ಮುದ್ದಿನ ಉಂಗುರ ಐತಿ, ಈ ಮುದ್ದಿನ ಉಂಗುರ ತಗೋ, ಮುಂದೆ ದೇಸಾಯಿ ಸಕಲ ವೃತ್ತಿನೇ ನಾನು ಕೊಡಿಸ್ತೀನಿ ತಗೋ ಅಂತೇಳಿ ಆ ಮುದ್ದಿನ ಉಂಗುರ ಕೊಟ್ಟರು. ನನ್ನ ಭಕ್ತರ ಕಾಯ್ದುಕೊಂಡು ಇಹದು ಸುಖದಲ್ಲಿ. ಇದೇನು ನನ್ನ ಏಳು ಮಂದಿ ಭಕ್ತ ಮಕ್ಕಳದರಲ್ಲ ಭಕ್ತರು, ನಾನು ಮಕ್ಕಳಂತ ಕರ್ಕೊಂಡ್ಬಂದಿನ ಅವ್ರನ್ನ, ಪಡೆದ ಮಕ್ಕಳು, ಹಡದ ಮಕ್ಕಳಂತಲ್ಲ, ಪಡೆದ ಮಕ್ಕಳು ನನ್ನಿಂದ ಬಂದಾರ ಅವರು, ನೀನೇ ಗತಿ ಅಂತ ಬಂದಾರ ಅವರು. ಈಗ ನಾನು ಇರಲ್ತೇನೆ ಅವ್ರನ್ನ ಜ್ವಾಕಿ ಮಾಡ್ತೀನಿ. ಏಳು ಮಂದಿ ಮಗ್ಗದವರನ್ನು ನಾನು ಹೋದಿಂದ ಈ ಏಳು ಮಂದಿ ಏನು ಮಗ್ಗದವರು ಅದಾರಲ್ಲ, ಆ ಏಳು ಮಂದಿ ಮಗ್ಗದವರು ನಿನ್ನ ಮಕ್ಕಳ ಉಪಾಧಿಯಲ್ಲಿ ಅವರನ್ನು ಸಂರಕ್ಷಣೆ ಮಾಡಂತ ಹೇಳಿದ್ರು ಬಸವಣ್ಣನವರು. ಹಂಗ ಮಾಡಬೇಡ ನೀನು, ನಿನಗೆ ನಾನು ಮುದ್ದಿನ ಉಂಗುರ ಕೊಡ್ತೀನಿ, ದೇಸಾಯಿ ವೃತ್ತಿನೇ ಕೊಡ್ತೀನಿ, ಹದಿನೆಂಟು ಹಳ್ಳಿ ಜಾಗೀರ್ದಾರನೇ ನಿನಗೆ ಹಾಕಿಸ್ಕೊಡ್ತೀನಿ ಅಂತೇಳಿ ಆ ಗೋಸಲ ಹನುಮನಾಯಕನಿಗೆ ಹೇಳ್ತಾರೆ. ಇನ್ನು ರಾಜ್ಯವ ಸಾಧಿಸುವುದು ಬೆನ್ನ ಹಿಂದಲಿ ನಾನು ಇರುವೇನು, ಚೆನ್ನಾಗಿ ನೀನು ಪಾಳ್ಯವನ್ನು ಬಲಿಸು, ನೀನು ಸೈನ್ಯ ಮಾಡು, ದಂಡ ಮಾಡು, ದರ್ಬಾರ್ ಮಾಡು, ಯುದ್ಧ ಮಾಡು, ನಿನ್ನಿಂದ ನಾನು ಇರ್ತೀನಿ, ಎಲ್ಲರಲ್ಲಿ ನೀನು ಜಯಶೀಲ ಆಗೇ ತೀರ್ತಿದೆಪ್ಪ ಅಂತೇಳಿ ಆ ಹನುಮ ನಾಯಕನಿಗೆ ಮುದ್ರಿ ಉಂಗುರ ಕೊಟ್ಟು ಹೇಳಿದರು. ಅವಾಗ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ,
ಆಳು ಮಂದಿಯ ಕೂಡ ಹಾಕುತ್ತ ದಾಳಿಯಿಟ್ಟನು ಗ್ರಾಮ ಗ್ರಾಮಕ್ಕೆ.
ಅವಾಗ ಎಲ್ಲರೂ ಕುಟುಂಬ ಅಲ್ಲೇ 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 ದಾಳಿ ಇಟ್ಟು ಗೆಲ್ಲಕತ್ಬಿಟ್ಟ. ಗೆಲ್ಲಕತ್ತನ ಅವಾಗ ಎಲ್ಲರನ್ನೂ ಗೆಲ್ಲಕತ್ಬಿಟ್ಟ. ಅವಂಗೂ ಅಹಂಕಾರ ಬಂತು. ಅಹಂಕಾರ ಎಲ್ಲರಿಗೂ ಬಂದು ಸಮ, ಇಷ್ಟೆಲ್ಲ ನಾನು ಗೆದ್ನಿಲ್ಲ, ನನ್ನ ಸರಿ ಸಮಾನ ಯಾರದಾರ, ನನ್ನಿಂದ ಬಸವಣ್ಣ ಅದಾನ, ನಾ ಏನು ಬೇಕಾದ್ದು ಮಾಡಬಲ್ಲೆ ಅಂತಂತಂದು ಆ ಸುದ್ದಿ ಎಲ್ಲರೂ ಕೂಡಿ ಹೋಗಿ ಎಲ್ಲಿಗೆ ಹೇಳಿದ್ರು, ಬಿಜಾಪುರ ಯೂಸುಫ್ ಅಲಿ ಆದಿಲ್ ಸಾನಿಗೆ ಹೇಳ್ತಾರೆ. ಅವನ ಆಳ್ವಿಕೆಗೆ ಇತ್ತದು ಕೊಡೆಕಲ್. ಬಿಜಾಪುರದಿಂದ ಹೈದರಾಬಾದ್ ತನನು ಆ ನಿಜಾಮರ ಆಳ್ವಿಕೆಯಾಗನ ಇತ್ತು. ಅದೇ ನಿಜಾಮರ ಆಳ್ವಿಕೆಯಲ್ಲಿ ದೇವಾಲಯ ಹಂಗಾಗ್ಯದ, ಆಳ್ವಿಕೆ ಅವ್ರದ್ದಿತ್ತವ. ಅವಾಗ ಬೀಳ್ಕೊಟ್ಟು ಕಳವೇನು ತನ್ನ ದಳವು ಸಹವಾಗಿ ಅವರೆಲ್ಲರೂ ಹೋಗಿ ಯೂಸುಫ್ ಅಲಿ ಆದಿಲ್ ಹೇಳಿದರು, ಏನ್ರಿ ಅಲಿ ಆದಿಲ್ಶಾಹಿ, ಕೊಡೇಕಲ್ ಅಂತ ಗ್ರಾಮ ಐತಿ, ಅಲ್ಲಿ ಹನುಮನಾಯಕ ಹನುಮನಾಯಕ ಅಂತದಾನ, ಅವನು ಒಂದು ಸೈನ್ಯ ಬಲಪಡಿಸಿಕೊಂಡಾನ, ಅವನ ಸೈನ್ಯ ಗೆಲ್ಲಕ್ಕೆ ಯಾರಿಂದನೂ ಆಗೋಲ್ದು, ಎಲ್ಲಾರನ್ನು ಗೆದ್ದು ತನ್ನ ಕೈವಶ ಮಾಡಿಕೊಂಡಾನ, ಅದಕ್ಕೆ ನಿನ್ನ ಸೈನ್ಯ ಕೊಟ್ಟು ಆತನನ್ನು ಸೋಲಿಸ್ರಿ ಅಂತೇಳಿ ಹೇಳಿದ. ಅವಾಗ ಅವ ನೆಬಗಾತ ಮಂತ್ರಿ ತನ್ನ ದಳ ಸಹಿತ ತಗೊಂಡು ಯುದ್ಧ ಮಾಡಕ್ ಬಂದು ನಿಂದು ದಾಳಿ ಇಟ್ಟು ಅವರ ಗ್ರಾಮ ಪರ್ಯಾಂತರ. ಅವಾಗ ಆ ಗ್ರಾಮಕ್ಕ ಬಂದ ಕೊಡೆಕಲ್ ಗ್ರಾಮಕ್ಕೆ ಬಂದಾಗನೇ ಹನುಮನಾಯಕ ಅಂತಾನ, ಯಪ್ಪ ಬಸವಣ್ಣ, ಇಷ್ಟ ದಿನ ಸಣ್ಣ ಸಣ್ಣ ಸೈನ್ಯ ಇತ್ತು, ಅವರೆಲ್ಲರೂ ನಾನು ಗೆದ್ದೆ. ಈಗ ಬಿಜಾಪುರ ಯೂಸುಫ್ ಅಲ್ಲಿ ಆದಿಲ್ಶಾಹಿ ದೊಡ್ಡ ಸೈನ್ಯ ಇತ್ತು, ಮತ್ತು ನಾನು ಹೆಂಗೆ ಮಾಡಲಿ ತಂದೆ, ಇದಕ್ಕೆ ಏನು ಉಪಮೆ, ಮುಂದೆ ಸೈರಿಸು ಅಂಜಬೇಡವು, ಹಿಂದಕ್ಕೆ ಅವರನ್ನು ಕಳುಹಿ ಕೊಡುವೆನು ಎಂದ ಬಸವ. ಹನುಮನಾಯಕ, ನೀನೇನು ಅಂಜಬೇಡ, ಹಿಂಜರಿಬೇಡ, ನಿನ್ನ ಹಿಂದೆ ನಾನು ಅದೀನಿ, ಅವ್ರನ್ನ ಹಂಗ ವಾಪಸ್ ಕಳಿಸ್ತೀನಿ ಅಂತ ಹೇಳಿದ್ರು. ಅವಾಗ ಯುದ್ಧ ಮಾಡಕ್ ಬಂದ್ರಿ ಅವರು. ಬಂದಾಗ ಬೂದಾಳ ಸನಿಯಕ್ಕೆ ಹೋಗೋಣ, ಮುಂದೆ ಕೊಡೇಕಲ್ ಎರಡು ಕಿಲೋಮೀಟರ್ ಬೂದಾಳದಿಂದ. ಈ ಕಡೆ ಬಿಜಾಪುರ ಕಡೆ ನೋಡಿದ್ರೆ ಬೆಳಕ, ಕೊಡೆಕಲಕ್ಕೆ ನೋಡಿದ್ರೆ ಕತ್ತಲ, ಮತ್ತು ಕತ್ತಲದಾಗ ಹೋಗಿ ಯುದ್ಧ ಮಾಡ್ತಾರೇನು? ಒಬ್ಬರ ಮುಖ ಒಬ್ರು ಕಾಣಂಗಿಲ್ಲ. ಈಗ ನಿನ್ನ ಮುಖ ನನಗೆ ಕಂಡ್ರೆ, ನನ್ನ ಮುಖ ನಿನಗೆ ಕಂಡ್ರೆ ನಾನಾರು ಹೊಡಿಬೋದು, ನೀನಾರು ಹೊಡಿಬೋದು. ಮತ್ತು ಮುಖ ಮುಖನೇ ಕಂಡ್ರೆ ಹೆಂಗೆ ಯುದ್ಧ ಮಾಡ್ತಾರೆ? ಅದಕ್ಕೆ ಆ ಮಂತ್ರಿ ತಂದು ಯಾಕೆ ಹಿಂಗ್ಯಾಕೆ ಆಗ್ಲಕ್ಕಿತ್ತು? ನಮ್ಮ ಊರ ಕಡೆ ನೋಡಿದ್ರೆ ಬೆಳಕೈತಿ, ಈ ಕಡೆ ನೋಡಿದ್ರೆ ಕತ್ತಲೈತಿ, ಏನಪ್ಪ ಹಿಂಗ್ಯಾಕೆ ಆಗ್ಲಕ್ಕತ್ತದ? ಪ್ರತ್ಯಕ್ಷತ ಬಸವರಾಜನು ಏನು ಆತನಲ್ಲಿ. ಓಹೋ, ನಮ್ಮ ರಾಜಸ್ಥಾನಕ್ಕೆ ಬಂದಂತ ಮಮ್ಮದಿ ಅವತಾರದಲ್ಲಿ ಬಂದಂತ ಬಸವ ಎಲ್ಲ ದೇಶ ಸಂಚಾರ ಮಾಡ್ಕೊಂಡು ಬಂದು ಇಲ್ಲಿ ತನ್ನ ಸ್ಥಾನ ಮಾಡಿಕೊಂಡಾನ. ಮತ್ತು ಅವ ಇದ್ದ ಜಾಗದಂತ ನಮ್ಮ ಕಡೆಯಿಂದ ಗೆಲ್ಲೋದಾಗಂಗಿಲ್ಲ ಅಂತೇಳಿ ಆ ರಾಜ ಮಂತ್ರಿ ಏನ್ ಮಾಡಿದ, ಅಪ್ಪ ಬಸವಣ್ಣನವರೇ, ನಾ ಒಬ್ಬನೇ ಬರ್ತೀನಿ, ನಿನ್ನ ಬಲ್ಲೆ ಕಬ್ಸತ್ತಾಗ್ತೀನಿ, ಬಂದು ನನಗೊಬ್ಬಗ ದಾರಿ ಕೊಡು. ಈಗ ಎರಿ ಹೊಲ್ದಾಗ ಕಾಲ್ದಾರಿ ಇರ್ತಾವಲ್ಲ, ಹಂಗೆ ನನಗೊಬ್ಬಗನೇ ದಾರಿ ಕೊಡು, ಬಂದು ನಾನು ಅಬಸತ್ತಾಗಿ ಬರ್ತೇನೆ. ಬಂದು ಆ ಒಬ್ಬನೇ ಬಂದು ಬಸವಣ್ಣರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳಿದ, ನೋಡಪ್ಪ, ನಮ್ಮೂರು ಹನುಮನಾಯಕನಿಗೆ ಹದಿನೆಂಟು ಹಳ್ಳಿ ಜಾಗೀರ್ದಾರಿ ಹಾಕಿ ಕೊಡ್ಬೇಕು ಅಂದ್ರೆ ನಾವು ಅಬಸತ್ತಾಗ್ತೀವಿಲ್ಲ ಅಂತಂದ್ರೆ ಆಗಂಗಿಲ್ಲ ಅಂತ ಹೇಳಿದ. ಸುಲಭದಲ್ಲಿ ನೀವು ತಿದ್ದುಕೋಬೇಕಾಗಿತ್ತಪ್ಪ ಅಂತಂದ್ರೆ ಹದಿನೆಂಟು ಹಳ್ಳಿ ಜಾಗೀರ್ದಾರಿ ಹಾಕಿ ಕೊಡ್ಬೇಕು, ಕೆಲವು ಹಿಂಸತಿ ಗ್ರಾಮಗಳು ಹಾಕಿ ಕೊಡಬೇಕಂತ ಹೇಳಿದ. ಈ ಪರಿಯಲ್ಲಿ ರಾಯನೊಡನೆ ನಿರೂಪಿಸಿ ಹೇಳಿಕೊಡುತ್ತಿರಲು ತಾಪತ್ರಯಗಳು ನಿಮ್ಮ ಸೀಮೆಗೆ ಬಾರದಂದಲ್ಲಿ, ನಿಮ್ಮ ಸೀಮೆಗೆ ಬಿಜಾಪುರ ಸೀಮೆಗೆ ಏನು ತಾಪತ್ರಯ ಇಲ್ಲಾರ್ದಂಗ ನಮ್ಮ ಹನುಮನಾಯಕನ ಹೇಳ್ತೀನಿಪ್ಪ, ಹದಿನೆಂಟು ಹಳ್ಳಿ ಜಾಗೀರ್ದಾರಿ ಅವನಿಗೆ ಹಾಕಿ ಕೊಡ್ರಿಪ್ಪ ಅಂತ ಹೇಳಿದ. ಅವಾಗ ಆ ಮಂತ್ರಿ ಹೋಗಿ ರಾಜನಿಗೆ ಹೇಳ್ತಾನ, ಏನ್ರಿ ರಾಜರೇ, ಆ ಹನುಮನಾಯಕನ ಗೆಲ್ಲೋದು ಆಗಂಗಿಲ್ಲ, ಅವನಿಂದ ಬಸವಣ್ಣ ಅದನ್ನು ಸಾಕ್ಷಾತ್ ಪರವಸ್ತುನೇ ಅದನ, ಮತ್ತು ದೇವರ ಇದ್ದಾಗ ಅವನು ಗೆಲ್ಲೋದು ನಮ್ಮಿಂದ ಆಗಂಗಿಲ್ಲ. ಮತ್ತು ಹೆಂಗಪ್ಪ ಅವರು ಅಪಸತ್ತ ಆಗ್ಬೇಕಾದ್ರೆ ಆ ಹನುಮನಾಯಕನಿಗೆ ಹದಿನೆಂಟು ಹಳ್ಳಿಯೊಳಗೆ ಅವಂದ ನಡಿಬೇಕು, ಅದನ್ನ ಪತ್ರ ಬರೆದು ನಿಮ್ಗೆ ಸಿಕ್ಕ ಹಾಕಿ ಕೊಡು ಅಂತ ಹೇಳಿ ಹೇಳಿದ್ರು. ಅವಾಗ ಆತ ಪತ್ರ ಬರೆದು ಕೊಟ್ಟ ರಾಜವನ್ನು ವೃತ್ತಿ ಸ್ವಾಸ್ಥ್ಯ ದಟ್ಟಿಸಿದ ದಶ ಅಷ್ಟ ಗ್ರಾಮವ ಮುಟ್ಟಿ ಪತ್ರವ ಬರೆದು ಮುದ್ರೆಯ ಒತ್ತಿ ಒಪ್ಪವನು ಪಟ್ಟು ನಾಣ್ಯದ ಉಡುಗೊರೆಯ ಕಳುವಿದ ಪಟ್ಟಣವನ್ನು ಕಾಯಬೇಕೆಂದು ಸೃಷ್ಟಿಗೊಡೆಯ ಇಶುಪನ ಅನುಜ್ಞೆಯಲ್ಲಿ ಇರಬೇಕೆಂದು. ನೋಡಿ, ರಾಜ ಇಶುಪ್ಪನು ಕೇಳಿದ, ಆಯ್ತಪ್ಪ, ಬಸವಣ್ಣ ಹೇಳಿದ ಪ್ರಕಾರ ಹದಿನೆಂಟು ಹಳ್ಳಿ ಜಾಗೀರ್ದಾರಿ ಹಾಕಿ ಕೊಡ್ತೇನೆ ಹನುಮನಾಯಕನಿಗೆ, ಆದಷ್ಟು ತಗೊಂಡು ನನ್ನ ಅನುಜ್ಞೆಯಲ್ಲೇ ಇರಬೇಕು ಅವನು, ನಾ ಹೇಳಿದಂಗನ ಕೇಳಬೇಕು. ಇಷ್ಟರ ಮಾಡಪ್ಪ. ಸೃಷ್ಟಿಗೊಡೆಯ ಇಶುಪ ರಾಜನ ಅನುಜ್ಞೆಯೊಳಗೆ ಇರಬೇಕೆನ್ನುತ್ತಾ ನನ್ನ ಅನುಜ್ಞೆಯಾಗನೇ ಆತನಿಗೆ ಇರೋ ಕೇಳಪ್ಪ ಅಂತೇಳಿ ಹದಿನೆಂಟಲ್ಲಿ ಜಾಗೀರ್ದಾರಿ ಹಾಕಿ ಕೊಟ್ರವ್ರು. ನೋಡು ಭಗವಂತ ಹೆಂಗ ಉದ್ಧಾರ ಮಾಡಿದ. ದನ ಕಾಯ್ತಿದ್ದ, ಹೆಂಗ ಕುರುಬರು ಕೂರು ಹೆಕ್ಕಿ ಹಾಕೊಂಡು ಕುರಿ ಕಾಯ್ತಾರಲ್ಲ, ಹಂಗ ದನಗಳು ಹಕ್ಕಿ ಹಾಕೊಂಡು ದನ ಕಾಯ್ಕೊಂತ ಇದ್ದವನಿಗೆ ಹದಿನೆಂಟಲ್ಲಿ ಜಾಗೀರ್ದಾರಿ ಸಿಕ್ತು. ಯವ್ವ ತಾಯಂದ್ರೆ ಒಂದು ಹಳ್ಳಿ ಅಲ್ಲ, ಎರಡು ಹಳ್ಳಿ ಅಲ್ಲ, ಹದಿನೆಂಟು ಹಳ್ಳಿಗೆ ದೊರೆಯಾಗಿಬಿಟ್ಟವ. ಅವ್ರಿಗೆ ದೊರೆಗಳು ಅಂತೇನೋ ಧನ್ಯರನ್ನಬೇಕು, ವಾಲ್ಮೀಕಿಯವರು ಅನ್ನಬೇಕು. ಹಂಗ ಅವ್ರಿಗೆ ಎಲ್ಲ ಮಾಡಿದ. ಅಲ್ಲಿ ಒಬ್ಬ ಮಳೆ ಪ್ರಭು ಮಳೆ ಪ್ರಭು ಅಂತೇಳಿ ಇಲ್ಲಿ ದಿನ ಮುಂಜಾನೆದ್ದು ಬಸವಣ್ಣ ದೇವರ ಗುಡಿ ಕಸ ಹೊಡಿತಾನೆ. ಅವನ ಹೆಸರು ನನಗೆ ಗೊತ್ತಿಲ್ಲ. ದಿನ ಬೆಳಗ್ಗೆನೆ ಬರ್ತಾನೆ ಪರಮಣ್ಣ, ಐದು ಗಂಟೆಗೆ ಬರ್ತಾನೆ.
ಪರಮಣ್ಣ.
ಐದು ಗಂಟೆಗೆ ಬಂದು ಓಟು ಕಸ ಹೊಡಿತಾನೆ. ರಾಜಂಗಳ ಹೆಂಗ ಹೊರಗೆ ರಾಜಂಗಳ ಕೂಡ ಕಸ ಹೊಡಿತಾನೆ. ಹಂಗಲ್ಲಿ ಮಳಿ ಪ್ರಭು ಅದನ ಏನಂತ ಮಾಡ್ತಿದ್ನಪ್ಪ ಅಂತಂದ್ರೆ,
ಮಳೆಯ ಪ್ರಭು ಎಂಬ ಓರ್ವನು ಬಳಿಯುತ್ತಿರಲು ರಾಜನಂಗಳ ತಿಳಿದು ಮನದಳು ಸ್ವರ್ಗಲೋಕವ ನೋಡಬೇಕೆಂದು.
ಅವ ಹೆಂಗ ಇವ ಪರಮಣ್ಣ ಹೆಂಗ ಕಸ ಹೊಡಿತಾನಲ್ಲ, ಅವನಿಗೊಂದು ಆಸೆ ಐತಿ, ಅಪೇಕ್ಷೆ ಇರ್ತದೆ ಎಲ್ಲರಿಗೂ. ನೀವು ಹೆಂಗೆ ಎಷ್ಟೆಲ್ಲ ಸೇವೆ ಮಾಡ್ತೀನಪ್ಪ, ನಾನೆಲ್ಲ ನಿನ್ನ ಇಷ್ಟೆಲ್ಲ ಸೇವೆ ಮಾಡ್ತೀನಪ್ಪ, ಕಸ ಗುಡಿಸ್ತೀನಪ್ಪ, ನನಗೆ ಒಳ್ಳೇದು ಮಾಡಪ್ಪ, ನನಗೆ ನನ್ನ ಬಂದು ಬಳಗಕ್ಕೆ ಒಳ್ಳೇದು ಮಾಡಪ್ಪ ಹೆಂಗೆ ಕೇಳ್ತಲ್ಲ. ಆದ್ರೆ ಆ ಮಳೆ ಪ್ರಭು ಒಂದು ಏನಿತ್ತಪ್ಪ ಅಂತಂತಂದ್ರೆ, ಆ ಕಸ ಹೊಡಿತಿದ್ದವ. ಪ್ಯಾಟಿ ಗುಡಿ ಐತೆ, ಆ ಗುಡಿ ಕಸ ದಿನನಿತ್ಯನು ಬೆಳಗ್ಗೆ ಎದ್ದು ಆ ರಾಜಂಗಳ ಕಸ ಹೊಡಿತಿದ್ದ. ಅವ ಏನಾಯ್ತು, ಸ್ವರ್ಗ ಲೋಕ ನೋಡಬೇಕು, ಸ್ವರ್ಗ ನೋಡೋಕೆ ಲೋಕ ಬೇಕು ನೋಡ್ಬೇಕಂತ ಆಸೆ ಆಯ್ತು. ಮತ್ತು ಸ್ವರ್ಗ ಲೋಕ ತೋರ್ಸೋರು ಯಾರದಾರ? ಅವಾಗ ಅಲ್ಲಿ ಏನು ಮಾಡಿದ್ನಪ್ಪ ಅವ ಅಂದ್ರ,
ಬಳಿಕ ಬಸವನ ಪಾದ ಕೆರವುತ ಕಳುಹಿಕೊಡುವುದು ಶಿವನ ಸನ್ನಿಧಿ.
ಸೂರ್ಯ ಪವನದ ಮೇಲೆ ಸಾಕ್ಷಿದ ಶಿವನಪುರಕ್ಕೆ. ಅವಾಗ ಬಂದು ಸಾಕ್ಷಾತ್ ಬಸವಣ್ಣವ್ರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಯಪ್ಪ ಬಸವಣ್ಣನವರೇ, ನಮ್ದೊಂದು ಅಪೇಕ್ಷೆ ಐತಿ. ಏನಪ್ಪ ಭಕ್ತ ನಿನ್ನ ಅಪೇಕ್ಷೆ ಏನು? ಮತ್ತಿಷ್ಟೆಲ್ಲ ಸೇವೆ ಮಾಡಕತ್ತಂದ್ರೆ ಹನ್ನೆರಡು ವರ್ಷ ಆಯ್ತು ಸೇವೆ ಮಾಡಕತ್ತಿ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹನ್ನೆರಡು ವರ್ಷ ಗಟ್ಟಲೆನೂ ಸಾಕ್ಷಾತ್ ಪರಮಾತ್ಮನ ದರ್ಶನ ಮಾಡಿ ಇನ್ನು ನಾವು ನಡೆದಿದ್ದೆ ಆದ್ರೆ ನಾವು ಈ ಜನ್ಮದಿಂದ ಕಡೆಗೆ ಆಗ್ತೇವೆ ಅಂತೇಳಿ ಇವತ್ತಿನ ಪುರಾಣ ಇಲ್ಲಿಗೆ ಮುಗಿಸಿ, ನಾಳಿನ ದಿನದಲ್ಲಿ ದ್ರಾವಿಡ ದೇಶದಲ್ಲಿ ಮಂಟೆಲಿಂಗಯ್ಯ, ಮಲಯಾಳ ದೇಶ, ಮೈಸೂರು ಹಚ್ಚಿಗೆ ಬರ್ತಾರೆ ದ್ರಾವಿಡ ದೇಶ.
ಆ ದ್ರಾವಿಡ ದೇಶದಲ್ಲಿ ಗುರುಬಾರ್ ಲಿಂಗಯ್ಯನ ಬಳಿ ಹನ್ನೆರಡು ವರ್ಷ ಸೇವೆ ಮಾಡಿರ್ತಾನವ. ಈಗ ಹೆಂಗ ಮಳಿ ಪ್ರಭು ಹನ್ನೆರಡು ವರ್ಷ ಸೇವೆ ಮಾಡಿ ಪರಮಾತ್ಮ ಹೆಂಗ ಕಂಡಲ್ಲ, ಹಂಗ ಆ ದ್ರಾವಿಡ ದೇಶದಲ್ಲಿ ಮಂಟೆ ಲಿಂಗಯ್ಯ ಗುರುಬಾರ್ ಲಿಂಗಯ್ಯನ ಬಳಿ ಹನ್ನೆರಡು ವರ್ಷ ಸೇವೆ ಮಾಡ್ತಾನ. ಅವಂಗ ಅಂತ್ಯಕಾಲ ಸಮಯ ಬರ್ತದ. ಯಪ್ಪ ಲಿಂಗಯ್ಯನವರೇ, ನೀವು ಅಂತ್ಯಕಾಲ ಸಮಯ ಬಂತ ನಾ ಹನ್ನೆರಡು ವರ್ಷ ಸೇವಾ ಭಾವ ಮಾಡಿದೆ ಅಂತಂದ. ಆ ಶಕ್ತಿ ನನ್ನ ಬಳಿ ಇಲ್ಲಪ್ಪ. ಉತ್ತರ ದಿಕ್ಕಿಗೆ ಕೊಡೇಕಲ್ ಅಂತ ಗ್ರಾಮ ಐತಿ, ಅಲ್ಲಿ ಬಸವಣ್ಣ ಅದಾನ. ಆ ಬಸವಣ್ಣನಿಗೆ ಆ ಶಕ್ತಿ ಐತಿಲ್ಲ ಹೊರತಾಗಿ ಅನ್ಯ ದೇವರಿಗೆ ಯಾವ ಶಕ್ತಿ ಇಲ್ಲಪ್ಪ. ನೀನು ಹೋಗು, ನಾಳೆ ದಿನದಲ್ಲಿ ಆ ಬಸವಣ್ಣನ ಸ್ಥಾನಕ್ಕೆ ಹೋಗು. ಆ ಬಸವಣ್ಣ ನಿನ್ನ ಏನು ಕೇಳ್ತಿದಿ ಕೇಳ್ತೀನಿ ಕೊಡ್ತಾನಪ್ಪ ಅಂತ ಪರೋಸ್ತೋದನಂತ ಹೇಳಿ ದ್ರಾವಿಡ ನಾಳಿನ ದಿನದಲ್ಲಿ ಮಂಟೆಲಿಂಗಯ್ಯ ಬರ್ತಾನ. ಬಂದ ಬಸವಣ್ಣನ ಕಡೆಯಿಂದ ಹೆಂಗ ಹಸ್ತಮಸ್ತಕ ಆಗ್ತಂತ ವಿಷಯ ಅದು ನಾಳೆ ನಡೀತದೆ. ಈಗ ಪೂಜ್ಯರಿಂದ ಆಶೀರ್ವಚನ ನಾವು ನೀವು ಕೂಡಿ ಕೇಳೋಣ.